ಅವತ್ತಿನ ದಿವಸ ಹಾಗೆಲ್ಲ ಇರಲಿಲ್ಲ. ಎಷ್ಟು ಕ್ರೇನ್ ಸಾಧ್ಯನೋ ಅಷ್ಟೇ. ಇದು ಕ್ರೇನ್ ಮ್ಯಾಕ್ಸಿಮಮ್ ಕ್ರೇನ್ ತೊಗೊಂಡೋಗಿದ್ದು. I think crane ತೊಗೊಂಡೋಗಿದ್ದು ಅಥವಾ ಇನ್ನೊಂದು ದೊಡ್ಡ ಗೋಡ ಅಂತ ಮಾಡಿಬಿಡ್ತೀವಿ. ಗೋಡ ಅಂದರೆ ಈ ಇದಿರುತ್ತಲ್ಲ, ಪೇಂಟರು ಹೊಡಿತಾರಲ್ಲ ಒಂದಿಷ್ಟು ಜಾಗಕ್ಕೆ, ಅದಕ್ಕೇನು ಮಾಡಿಬಿಡ್ತೀವಿ ಅಂದರೆ ಕ್ಯಾಮ್ರಾಮನ್ನು, ಕ್ಯಾಮ್ರಾ ಅಸ್ಟೆಂಟು, ಇನ್ಯಾವನೊಬ್ಬ ನಿಂತ್ಕೊಳ್ಳಿ, 3-4 ಜನ ನಿಂತ್ಕೊಳ್ಳೋಕ್ಕೆ ಪವರ್ಫುಲ್ಲಾಗಿ ಮಾಡಿಬಿಟ್ಟು ಗೋಡ ಮಾಡಿಬಿಡೋರು. ಅದು ಗಾಳಿ ಜಾಸ್ತಿ ಬಂತು ಅಂದರೆ ಶೇಖ್ ಅಬ್ದುಲ್ಲಾ ಹೀಗೆ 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 ಆಗೋದು. ಅದನ್ನು ಹಿಡ್ಕೊಳ್ಳೋಕೆ 3-4 ಜನ. ಇದು ಮಾಡಿದ್ದೀವಿ ನಾವು ನಮ್ಮ ಜೀವನದಲ್ಲಿ.
ನೀವೇ ಹೇಳ್ಕೊಂಡಿದ್ದೀರಿ.
ನಾವು ಹಿಡ್ಕೊಂಡು ಮಾಡಿದ್ವಿ. ಇದು ನಂದಿ ದುರ್ಗದಲ್ಲಿ ನಂದಿ ಬೆಟ್ಟಕ್ಕೆ ತೊಗೊಂಡೋಗಿ ಇದನ್ನು ಇಟ್ಟಿದ್ವು ಒಂದು ಸತಿ ಒಂದು ಚಿತ್ರದಲ್ಲಿ, ಯಾವುದೋ ಚಿತ್ರದಲ್ಲಿ ನಂದೇನೆ. ಅದು ಹಿಡ್ಕೊಳ್ಳೋದೇ ಕಷ್ಟ. ಅದು ಮಾರಮ್ಮನ ತಲೆಗೆ ಹೋಗೋಣ ಆಗುತ್ತೆ. ಸೊ ಈ ಥರದ್ದು ಮೋಶ ಅದನ್ನು ಇಟ್ಟಿರ್ಬೇಕು ಅವತ್ತಿನ ದಿವಸ. ಟಾಪ್ ಕ್ಲಾಸ್ಗೆ, ಟಾಪ್ ಆ್ಯಂಗಲ್ಗೆ ತುಂಬ ಚೆನ್ನಾಗಿ ಬಂತು, ಎಲ್ಲ ಬಂತು. ಆಮೇಲೆ ಆ ಯುದ್ಧ ಪದ್ದ, ಆಮೇಲೆ ಅವನು ಬದುಕು ಬರೋದು, ಆಮೇಲೆ ಕೊನೆಗೆ ಅಪ್ಪ ಮಕ್ಕಳು ಇಬ್ಬರು ಒಂದಾಗ್ತಾರೆ. ಇಬ್ಬರು ಮಕ್ಕಳ ಯಾರು ಅರ್ಜುನ ಬಬ್ರುವಾಹನ ಆದಾಗ ಅವನು ಅರ್ಜುನ್ಗಾಗಿದ್ದ ಶಾಪ ತೀರೋಗುತ್ತೆ. ಕೃಷ್ಣ ಪರಮಾತ್ಮನೇ ಬರ್ತಾನೆ, ಅವನೇ ಬದುಕಿಸ್ತಾನೆ. ಅವನ ಹೆಂಡತಿ ಇಬ್ಬರು ಈ ಕಡೆ ಈ ಕಡೆ ಇರ್ತಾರೆ. ಅದ್ರಲ್ಲಿ ಭಾಳ ಮಜವಾಗಿರುತ್ತೆ. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನ ಪರ್ಯಪಾಸುತೆ ತೇಷಾಂ ನಿತ್ಯಾಭಿಯುಕ್ತ ಅಂತ ಒಂದೊಂದು ಹೇಳಿದ್ರೆ ಅವ ಇನ್ನೊಬ್ಬ ಅವನೇನೋ ಒಂದು ಹೇಳ್ತಾನೆ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂದ್ಕೊಂಡು ಹೇಳಿ ಪಿಕ್ಚರ್ ಮುಗಿಸ್ಬಿಡ್ತಾರೆ. ಬಾಯಿ ಬಿಟ್ಟರು ಹಾಗೇ ನೋಡ್ತಾ ಇರಬೇಕು. ಅದ್ಧೂರಿಯಾದ ಸೆಟ್ಗಳು, ಚಿತ್ರೀಕರಣ, ಅದು ಇದು, ರಾಜ್ಕುಮಾರ್ ಅವರ ಅಭಿನಯ, ಎಲ್ಲರ ಅಭಿನಯ, ಪ್ಲಸ್ ಹುಣಸೂರವ್ರ ನಿರ್ದೇಶನ, ಸಾಹಿತ್ಯ, ಹ್ಯಾಂಡ್ಸ್ ಆಫ್ ಬಬ್ರುವಾಹನ.
ಬಬ್ರುವಾಹನ ರಿಲೀಸ್ ಏನು ಸರ್ ರಿಸಲ್ಟ್?
ರಿಸಲ್ಟ್ ಒಂದೇನಾಯಿತು ಅಂದರೆ, ಏನು ಅನ್ಕೋತಿದ್ವು ಅದು ಬರಬೇಕಾಗಿತ್ತು. ನ್ಯಾಯವಾಗಿ ಅದು ಸಿಲ್ವರ್ ಜೂಬ್ಲಿ, 100 ಡೇಸ್ ಸಿಲ್ವರ್ ಜೂಬ್ಲಿ ಓಡಬೇಕಾದ ಚಿತ್ರ ಅದು ಅಷ್ಟಾಗಿ ಆಗಲಿಲ್ಲ. ಏನಂತ ಹೇಳಿದ್ರೆ, ಒಂದು ಬಹಳ ಜನಕ್ಕೆ ನಾನು ಮೊದಲೇ ನಮ್ಮ ಚಿಕ್ಕಪ್ಪ ಅವ್ರಿಗೆ ಹೇಳವೆ, ಇದು ಟೈಟ್ಲ್ ಸರಿ ಇಲ್ಲ ಅಂತ. ಬಬ್ರುವಾಹನ ಅನ್ನೋದು ಬಬ್ರುವಾಹನ ರಿಲೀಸ್ ಆದಮೇಲೆ ಬಬ್ರುವಾಹನ ಗೊತ್ತಾಯಿತು. ಬಬ್ರುವಾಹನ ಯಾರು ಯಾವಾಗ ಗೊತ್ತಾಯಿತು?
ಸಿನಿಮಾ ಬಂದಾಗ.
ಹಾಂ, ಅದಕ್ಕೆ ಹೇಳ್ತಾ ಇರೋದು. ಮುಂಚೆನೇ ಗೊತ್ತಿರೋ ಟೈಟ್ಲ್ ಇಡಬೇಕು ಅಂತ ಹೇಳೋದು ನಾನು.
ಓ, ಜನಕ್ಕೆ ಈಸಿಯಾಗಿ ಕನೆಕ್ಟ್ ಆಗಬೇಕು.
ಟಿಕೆಟ್ ತೊಗೊಂಡು ಬರೋಕ್ಕೆ ಅವನಿಗೆ ಗೊತ್ತಾಗಬೇಕು. ಅದಕ್ಕೆ ನಮ್ಮ ಚಿಕ್ಕಪ್ಪವ್ರು ಇಲ್ಲ, ಇದು ಬಬ್ರುವಾಹನ ಮೇಲೆ ಸೆಂಟ್ರ್ ಆಗುತ್ತೆ, ಬಬ್ರುವಾಹನೇ ಇಡೋಣ ಅಂದರು. ಅದು ಒಂದು ಕಾರಣ ಇರ್ಬೋದೇನೋ, ಇರಬೇಕಾಗಿತ್ತು. ಇಲ್ಲ ಮಹಾಭಾರತದೇನೋ ಟಚ್ ಇರಬೇಕಾಗಿತ್ತು. ಒಂದೇನಂದರೆ ಮಹಾಭಾರತ ಮುಗಿದ ಮೇಲೆ ಕತೆ ಇದು. ಅಷ್ಟಾಗಿ ಜನಕ್ಕೆ ಎಲ್ಲಿವರೆಗೆ ಅಂದರೆ ಕುರುಕ್ಷೇತ್ರ ಮುಗಿದ ಮೇಲೆ ಮುಗಿದೋಯ್ತು. ತದನಂತರ ಯಾರಿಗೆ ಗೊತ್ತಿರುತ್ತೆ? ಅವನು ಅಶ್ವಮೇಧಕ್ಕೆ, ರಾಜಸೂಯಾಗಕ್ಕೆ ಕುದುರೆಗಳು ಬಿಡೋದು, ಅದು ಮಾಡೋದು, ಇದು ಮಾಡೋದೆಲ್ಲ. ನಮಗೇನು ಸೇಫ್ ಅಂದರೆ ರಾಜ್ಕುಮಾರ್ ಆ ಪಾತ್ರ ಮಾಡಿದ್ದರಿಂದ ಅಮೋಘವಾಯಿತು, ಚಿತ್ರ ಚೆನ್ನಾಗಾಯಿತು. ಇನ್ನೊಂದು ಪ್ರೊಡ್ಯೂಸರ್ ಸ್ವಲ್ಪ ದಮ್ಮಲಾಯಿಸಿ 1-2 ವಾರ ಓಡಿದರೆ ಅದು 100 ಡೇಸ್ ಆಗಿರೋದು.
ಓ, 100 ಡೇಸ್ ಸಿನಿಮಾ ಅಲ್ಲ ಅದು.
ಅಲ್ಲ ಅಂತ ಕಾಣಿಸುತ್ತೆ ನಂಗೆ ತಿಳಿದ ಮಟ್ಟಿಗೆ ಅಲ್ಲ.
ಅಲ್ಲ, KCNವರು ಅದನ್ನು ಹೇಳಿದ್ರು 100 ಡೇಸ್ ಓಡಿಲ್ಲ.